ಪೋರ್ಚುಗೀಸರು ಬಲಗೊಂಡು ವೈಸ್ರಾಯರ ಆಳ್ವಿಕೆಯನ್ನು ತಂದ ಪರಿಯ ಬಗ್ಗೆ ಹಿಂದಿನ ಸಂಚಿಕೆಯಲ್ಲಿ ನೋಡಿದೆವು. ಪೋರ್ಚುಗೀಸರು ತಾವು ಗೋವಾದಲ್ಲಿ ಬಲವಾಗಿ ಬೇರೂರಿದ್ದಷ್ಟೇ ಅಲ್ಲದೆ ತಮ್ಮ ಮತದ ಬೇರನ್ನೂ ಇಳಿಸಿದರು. ಶಿಕ್ಷಣ ಸಂಸ್ಥೆ, ಆರೋಗ್ಯ ಸಂಸ್ಥೆಯ ನೆಪದಲ್ಲಿ ಭಾರತೀಯರ ಮಾನಸಿಕತೆಯನ್ನು ಬದಲಾಯಿಸಲು ಬಹಳ ಪ್ರಯತ್ನವನ್ನು ಮಾಡಿ ಅದರಲ್ಲಿ ಕೊಂಚ ಮಟ್ಟಿಗೆ ಸಫಲತೆಯನ್ನು ಕಂಡರು. ಗೋವಾದಲ್ಲಿನ ಧಾರ್ಮಿಕ ವ್ಯವಸ್ಥೆ ಹೇಗಿತ್ತು ಎಂಬುದನ್ನು ಈ ಸಂಚಿಕೆಯಲ್ಲಿ ಸವಿವರವಾಗಿ ತಿಳಿಯೋಣ.
ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಪೂರ್ವಭಾವಿಯಾಗಿ ಭಾಳ ಇಂಗ್ಲಿಷ್ ಒಬ್ಬ ಕವಿ ಇದಾನಲ್ಲ, ಅವನ ವಿಷಯ ಅವನ್ ಅವನ ಹೇಳಿಕೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅವನು ಏನ್ ಹೇಳ್ತಾನೆ ಅಂದ್ರೆ, ರಾಬರ್ಟ್ ಫ್ರಾಸ್ಟ್ ಅಂತ ಅವನ ಹೆಸರು. Courage is the human virtue that counts most. Courage to act on limited knowledge and insufficient evidence, that is all any of us have ಅಂತಾನೆ. ಕರೇಜ್ ವಿಷಯದಲ್ಲಿ ತುಂಬಾನೇ ಚೆನ್ನಾಗಿ ಅವನು ಬ ಹೇಳ್ಕೊಂಡಿದ್ದಾನೆ. ಸೊ ಯಾ ಹೇಗೆ ಗೋವಾದಲ್ಲಿ ಪೋರ್ಚುಗೀಸ್ನವ್ರು ಆಳಿದ್ರು, ನಮ್ಮವರು ಆಳಿಸ್ಕೊಂಡ್ರು, ಹೇಗೆ ಅವರ ಕರೇಜ್ ಇರಲಿಲ್ಲ. ಒಂದು ಸಣ್ಣ ಒಂದು ಪುಟ್ಟ ದೇಶನ ಅವರು ಆಳಿದ್ರು ಅಂತಂದ್ರೆ ಯಾರಿಗೇ ಆಗಲಿ ಅದು ಮನಸ್ಸು ಬೇಜಾರಾಗ್ತದೆ. ಸೊ ಅದಕ್ಕೆ ಕರೇಜ್ ಅನ್ನೋದು ನಮ್ಮಲ್ಲಿ ಅದು ಬರಲಿಲ್ಲ ಅನ್ನೋದು ಒಂದು ವಿಷಯದಲ್ಲಿ ನನಗೆ ಬಂದಿದೆ. ಆಲ್ಬುಕರ್ಕ್ ಅಂತ ಬಂದಲ್ಲ, ಅವನು ಬಂದ, ಅವನ್ ಅವನ ವಿಷಯ ಏನಿತ್ತು ಅಂದ್ರೆ, ಅವನೊಂದು ಸೇನಾ ನೆಲೆಯಲ್ಲಿ ಸ್ಥಾಪನೆ ಮಾಡಿಬಿಟ್ಟು ವ್ಯಾಪಾರಕ್ಕೋಸ್ಕರ ಬಂದವನು, ವ್ಯಾಪಾರ ಮಾಡಿ ಸ್ವಲ್ಪ ದೋಚ್ಕೊಂಡು ಹೋಗುದು ಹಾಗೆ ಅದೇ ಅಷ್ಟೇ. ಅವನು ಧರ್ಮದ ವಿಷಯದಲ್ಲಿ ಕೈ ಹಾಕಲಿಲ್ಲ ಅವನು ಆಲ್ಬುಕರ್ಕ್. ಮತಾಂತರ ಮಾಡೋದಾಗ್ಲಿ, ಕ್ರಿಶ್ಚಿಯನ್ ಧರ್ಮ ಎಲ್ಲ ಹೇರ್ಬೇಕಾಗ್ಲಿ ಅಂತ ಆ ಥರ ಏನು ಮಾಡಲಿಲ್ಲ ಅವನು. ಆ ಆದ್ರೆ ಅವನ ಜೊತೆಗೆ ಬಂದವರು ಕ್ರಿಶ್ಚಿಯನ್ಸ್ ಇದ್ರಲ್ಲ, ಕ್ರಿಶ್ಚಿಯನ್ ಫ್ರಾನ್ಸಿಸ್ಕನ್ ಪಾದ್ರಿಗಳು ಅಂತ ಹೇಳ್ತಾರೆ ಅವ್ರಿಗೆ, ಅವರ ಉದ್ದೇಶ ಬೇರೆ ಆಗಿತ್ತು. ಅವರು ಸಾವಿರದ ಐನೂರ ಹದಿನೆಂಟರಲ್ಲಿ ಗೋವಾಗೆ ಆಗಮಿಸಿದ ಡೊಮಿನಿಷಿಯನ್ ಪಾದ್ರಿಗಳು ಪೋರ್ಚುಗೀಸ್ ರಾಜನಿಗೆ ಗೋವಾ ಪ್ರದೇಶದೊಳಗೆ ಹಿಂದೂ ಯೋಗಿಗಳು, ಸನ್ಯಾಸಿಗಳು ಅವರೆಲ್ಲ ಒಳಗೆ ಬರಬಾರ್ದು ಅಂತ ಹೇಳಿ, ನಿರ್ಬಂಧಿಸಬೇಕು ಅಂತ ಹೇಳಿ ಆ ಅಪೀಲ್ ಮಾಡ್ಕೊತಾನೆ. ಎಲ್ಲಿ? ಪೋರ್ಚುಗೀಸ್ ರಾಜನಿಗೆ ಇವರೆಲ್ಲ. ಯಾಕಂದ್ರೆ ಹಿಂದೂಗಳು ಯಾರೇ ಬಂದ್ರು ಆಳಿದ್ರು ಏನೇ ಮಾಡಿದ್ರು ಕೂಡ ಅವ್ರ ಧರ್ಮ ಅವ್ರ ಆರಾಮಾಗಿ ಅವ್ರು ಪಾಲಿಸ್ಕೊಂಡು ಹೋಗ್ತಾ ಇರ್ತಾರೆ. ನಮ್ಗೆ ಅದೊಂದು ಇದು ಬಂದ್ಬಿಟ್ಟಿದೆಯಲ್ಲ, ಅದು ಯಾರೇ ಬರ್ಲಿ ನಮ್ಗೇನ್ ಬೇಜಾರಿಲ್ಲ, ಯಾರು ಬೇಕಾದ್ರೂ ನಾವು ಬಂದ್ಬಿಟ್ಟು ಆಳಿಸ್ಬೋದು, ಆದ್ರೆ ಧರ್ಮಕ್ಕೆ ಕೈ ಹಾಕ್ಬಾರ್ದು. ಸೊ ಅದೊಂದು ಅವರು ಪಾಲಿಸ್ಕೊಂಡು ಬಂದಿದ್ರು. ಅದರಿಂದ ಅವರು ಸ್ವತಂತ್ರ ಹೋದ್ರು ಚಿಂತೆ ಇಲ್ಲ, ಆದ್ರೆ ಧಾರ್ಮಿಕ ಸ್ವಾತಂತ್ರ್ಯ ಇಟ್ಕೊಳ್ಳೋ ಬಹಳ ಒದ್ದಾಡ್ಬಿಟ್ರು ನಮ್ಮವರೆಲ್ಲ, ಹಿಂದೂಗಳೆಲ್ಲ. ಹಿಂದೂಗಳ ವಿರುದ್ಧ ಅದೇ ಪ್ರಪ್ರಥಮ ಅಸಹಿಷ್ಣುತೆ ಕಾರ್ಯವಾಗಿತ್ತು ಅಂತ ಹೇಳಲಾಗಿದೆ. ಇವರು ಈ ಡೊಮಿನಿಕನ್ ಫ್ರಾನ್ಸಿಸ್ಕನ್ ಪಾದ್ರಿಗಳು ಅಪೀಲ್ ಮಾಡ್ಕೊಳ್ತಾರಲ್ಲ, ಹೇಳ್ಕೊಡ್ತಾರಲ್ಲ, ಕೋರ್ಟ್ ಇಲ್ಲ ಇಲ್ಲ ಹಿಂದ್ ಅವ್ರನ್ನೆಲ್ಲ ಬಿಡಬಾರ್ದು ಒಳಗಡೆ, ಹೊರಗಡೆಯಿಂದ ಜಾಸ್ತಿ ಬರ್ತಿದ್ರಂತಲ್ಲ ಗೋವಾಗೆ ಹಿಂದೂಗಳು ಕೂಡ. ಆ ದೇವಸ್ಥಾನ ಇತ್ತು, ಅಲ್ಲಿ ನೋಡಕ್ಕೆ ಬರಕ್ತಿದ್ರು, ಎಲ್ಲ ಮಾಡ್ತಿದ್ರು. ಈಗ್ಲೂ ಬರ್ತಾರಲ್ಲ, ಈಗ್ಲೂ ಹೋಗ್ತಾ ಇರ್ತಾರಲ್ಲ, ಅದೇ ತರ ಅವಾಗ್ಲೇ ಬರೋದು. ಅಲ್ಲಿ ಬಂದು ಅವರು ಆ ಹಬ್ಬ ಹರಿದಿನ ಹರಿದಿನ ಮತ್ತೆ ಜಾತ್ರೆಗಳು ಎಲ್ಲ ಮಾಡ್ತಿದ್ರಲ್ಲ, ಅದನ್ನೆಲ್ಲ ನೋಡ್ಬಿಟ್ಟು ಅವ್ರಿಗೆಲ್ಲ ಆಶ್ಚರ್ಯ ಆಗ್ಬಿಡ್ತಂತೆ. ಅದೇ ಇವರೆಲ್ಲ ಬಂದು ಏನು ನಾವೆಲ್ಲ ಆಡ್ತಾ ಇದೀವಿ, ನಾವು ಕ್ರಿಶ್ಚಿಯನ್ಸ್ ಆಗಿದ್ದೀವಿ, ನಮ್ಮ ಎದುರಿಗೆ ಇವರು ಇಷ್ಟು ರಾಜಾರೋಷವಾಗಿ ಬಂದ್ಬಿಟ್ಟು ಎಲ್ಲ ಇದ್ ಮಾಡ್ತಾರಲ್ಲ. ಸೊ ಅವ್ರಿಗೂನು ಅದು ತಡ್ಕೊಳಕ್ ಆಗ್ಲಿಲ್ಲ ಅವರು. ಸೊ ಅದ್ ಇನ್ನೊಂದೇನಂದ್ರೆ ಅಲ್ಲಿ ಕ್ರಿಶ್ಚಿಯನ್ಸ್ ಕೂಡ ಕನ್ವರ್ಟ್ ಆದವರು ಕೂಡ, ಪೋರ್ಚುಗೀಸಿಂದ ಪೋರ್ಚುಗಲಿಂದ ಬಂದವರು ಕೂಡ ಕೆಲವರು ಇವ್ರ ಹಬ್ಬ ಇವ್ರದೆಲ್ಲ ಜಾತ್ರೆ ಇದೆಲ್ಲ ನೋಡಿ ಅವ್ರಿಗೂ ಖುಷಿ ಆಯ್ತಂತೆ, ಅವರು ಕೂಡ ಪಾರ್ಟಿಸಿಪೇಟ್ ಮಾಡ್ತಿದ್ರಂತೆ ನೋಡ್ಬಿಟ್ಟು. ಅವಾಗ ಅವನು ಹೇಳ್ಬಿಟ್ನಂತೆ ಅಲ್ಲಿ ಆ ಬಿಷಪ್ರು ಹೇಳ್ಬಿಟ್ರಂತೆ ಕೊನೆಗೆ ಒಂದು ಒಂದು ಪ್ರೊಕ್ಲಮೇಷನ್ ಅಂತ ಹೇಳ್ತಾರಲ್ಲ, ಅದು ಮಾಡಬೇಡ, ನೀವು ಮತಾಂತಗೊಳ್ಬೇಕು, ಇಲ್ಲ ಅಂದ್ರೆ ಗೋವಾ ತ್ಯಜಿಸ್ಬೇಕು. ಸಾವಿರದ ಐನೂರ ಮೂವತ್ತೆಂಟರಲ್ಲಿ ಪ್ರಪ್ರಥಮವಾಗಿ ಒಬ್ಬ ಬಿಷಪ್ ನಮ್ ನೇಮಕ ಮಾಡ್ತಾರಂತೆ ಅಲ್ಲಿಗೆ, ಪ್ರಪ್ರಥಮವಾಗಿ ಒಬ್ಬ ಬಿಷಪ್ ಅಂತ. ಸೊ ಆಮೇಲೆ ಅವನ್ ಬಂದ ಕೂಡಲೇ ಏನ್ ಮಾಡ್ತಾನೆ, ಪೋರ್ಚುಗಲಿಂದ ಮೊದ್ಲು ಕೆಲಸ ಮಾಡೋದ್ರೆ ಮತಾಂತರ ಮಾಡೋದು. ಮತಾಂತರ ಮಾಡಕ್ ಶುರು ಮಾಡ್ತಾನಂತೆ. ಎಷ್ಟು ಕಷ್ಟ ಪಡ್ತಾನೆ ಅಂತಂದ್ರೆ ಯಾವುದೇ ರೀತಿ ಆಗ್ಲಿ ಬಲವಂತದ್ದಾಗ್ಲಿ ಅಥವಾ ಆಸೆ ತೋರ್ಸೋದಾಗ್ಲಿ ಎಲ್ಲಾರು ಮಾಡ್ದಂಗೆ ಅವನು ಮಾಡಕ್ ಶುರು ಮಾಡ್ಬಿಡ್ತಾನಂತೆ ಬಂದ ಕೂಡಲೇ. ಅದಕ್ಕೆ ಸರಿಯಾಗಿ ಅವನಿಗೆ ಒಂದು ಉತ್ತೇಜನ ಕೊಡೋ ರೀತಿಯಲ್ಲೇ ಯುರೋಪ್ನಲ್ಲಿ ಅಂದ್ರೆ ಸ್ಪೇನ್ ನಲ್ಲಿ ಮುಖ್ಯವಾಗಿ ಆ ಒಬ್ಬ ಲಯೋಲಾ ಅಂತ ಒಬ್ಬ ಹುಡ್ತಾನೆ. ಅವನೊಬ್ಬ ಕ್ರಿಸ್ತ ಭಕ್ತ ಆಗಿರ್ತಾನೆ ಅವನು. ಅವನೇನ್ ಮಾಡ್ತಾನೆ ಲಯೋಲಾ, ಕ್ಯಾಥೋಲಿಕ್ ರೋಮನ್ ಕೆಥೋಲಿಕ್ ಗುರು ಇರ್ತಾರಲ್ಲ ರೋಮ್ನಲ್ಲಿ, ಪೋಪ್ ಅಂತ ಕರಿತೀವಲ್ಲ, ಅವನ ಅಪ್ಪಣೆ ತಗೊಂಡ್ಬಿಟ್ಟು ಒಂದು ಸಣ್ಣ ತಂದೆ ಒಂದು ಹೊಸ ಪಂಗಡ ಸೆಕ್ಟ್ ಅಂತ ಕರೀತಾರಲ್ಲ, ಅವನು ಮಾಡ್ಕೊಂಡ್ಬಿಡ್ತಾನಂತೆ. ಅವ್ನು ಮಾಡ್ಕೊ ಅಂತ ಹೇಳ್ತಾರಂತೆ. ರೋಮನ್ ಕೆಥೋಲಿಕ್ ಅದು ಅವನ ಸಪರೇಟ್ ಪಂಗಡ ಸೆಕ್ಟ್ ಅಂತ ಕರೀತಾರೆ ಅದಕ್ಕೆ. ಅವ್ರ ಉದ್ದೇಶ ಏನಪ್ಪಾ ಅಂತಂದ್ರೆ, ಅದಕ್ಕೆ ಅವನಿಗೆ ಜೆಸ್ಯೂಟ್ ಅಂತ ಕರೀತಾರೆ, ಅದು ಜೆಸ್ಯೂಟ್ ಅಂತ. ಸೊ ಜೆಸ್ಯೂಟ್ ಅಂತಂದ್ರೆ ಅರ್ಥ ಜೀಸಸ್ನ ಬಂಟರು ಅಂತ ಅರ್ಥ ಆಗತ್ತಂತೆ. ಇವರು ವಿಶ್ವವಿದ್ಯಾಲಯ ಕ್ರಿಸ್ತಮತ ಹರಡಲು ಬಡವರ, ಅದರಲ್ಲೂ ಬಡವರ ರೋಗಿಗಳ ಬಡ ನೀಗಿಸಲು ಆಸ್ಪತ್ರೆ, ಶಾಲೆ, ಕಾಲೇಜುಗಳನ್ನು ಸ್ಥಾಪಿಸಿ ಅವುಗಳನ್ನು ಕ್ರಿಸ್ತಮತ ಹರಡಲು ಸಾಧನಗಳ ಸಾಧನಗಳನ್ನಾಗಿ ಉಪಯೋಗಿಸ್ ಉಪಯೋಗಿಸಕ್ ಶುರು ಮಾಡ್ತಾರೆ ಅವರು. ರೋಗಿಗಳಿಗೆ ಔಷಧೋಪಚಾರ ಮಾಡುವಾಗ ಕ್ರಿಸ್ತನ ಉಪದೇಶ ಸಾರಿ ಅವರ ಮನಸ್ಸುಗಳನ್ನು ತಮ್ಮ ಧರ್ಮದ ಕೆಳಗೆ ಕಡೆಗೆ ಸೆಳೆಯುವುದರಲ್ಲಿ ಸಫಲತೆ ಪಡೆದರು ಅಂತ ಇತಿಹಾಸಕಾರ ಹೇಳ್ತಾರೆ. ಕ್ರಿಸ್ತನ ದಯೆಯಿಂದಲೇ ಕಾಯಿಲೆಯಿಂದ ಗುಣ ಹೊಂದಲಾಯಿತು ಎಂಬ ಭಾವನೆಯನ್ನು ಅವರ ಮನಸ್ಸಿನಲ್ಲಿ ಹುಟ್ಟುಹಾಕಿ ಅವರ ಮತಾಂತರ ಕಾರ್ಯವನ್ನು ಮಾಡುವುದರಲ್ಲಿ ಸಫಲತೆ ಪಡೆದ ಜೆಸ್ಯೂಟರು ಶಾಲೆ ಕಾಲೇಜುಗಳನ್ನು ಸ್ಥಾಪಿಸಿ ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಮಾಡುವಾಗ ಕ್ರಿಸ್ತ ಧರ್ಮ ಬೋಧಿಸಿ ಅವರನ್ನು ಮತಾಂತರ ಮಾಡುವುದರಲ್ಲಿ ಸಫಲರಾದರು ಅಂದ್ರೆ ಅವ್ರು ಏನ್ ಮಾಡಿದ್ರು ಅಂದ್ರೆ, ಸರ್ಕಾರದ ನೆರವು ಪಡೆದು, ಜನಗಳಿಂದ ದೇಣಿಗೆ ಪಡೆದು, ಗುಡಿ ಮಠಗಳು, ಹಿಂದೂಗಳ ಸುಪರ್ದಿ ಜಮೀನುಗಳನ್ನು ತಾವು ಪಡೆದು ಜಮೀನ್ದಾರರಾಗೋಗ್ಬಿಟ್ರು. ಅಂದ್ರೆ ದುಡ್ಡೆಲ್ಲ ತಗೊಂಡ್ರು, ದುಡ್ಡು ಸಿಕ್ತು ಎಲ್ಲ ತಗೊಂಡ್ರು. ನಮ್ಮ ಹಿಂದೂಗಳೆಲ್ಲ ಏನ್ ಮಾಡಿದ್ರು, ಯಾರು ಜಾಸ್ತಿ ಕೊಡ್ತಾರೋ ದುಡ್ಡು ಅದನ್ನ ಮಾರ್ ಮಾರ್ಬಿಡ್ತಿದ್ರು ಎಲ್ಲ ತಗೊಂಡು, ತಗೊಳ ತಗೊಳ ನಂಗೆ ದುಡ್ಡು ಬಂದ್ರೆ ಸಾಕು ಅಂತ. ಈಗಲೂ ಅದು ನಡೀತಿದೆಯಲ್ಲ, ಎಷ್ಟೋ ಕನ್ವರ್ಟ್ ಆದವರು ಅಥವಾ ಕನ್ವರ್ಟ್ ಆಗದಿದ್ದರು ಕೂಡ ಹಣ ಹಣ ಸಿಕ್ಕಿದ್ರೆ ಸಾಕು, ಜಮೀನು ಮಾರ್ಕೊಂಡು ಮನೆ ಮಾರ್ಕೊಂಡು ಎಲ್ಲ ನಿರ್ಗತಿಗೆ ಆಗ್ಬಿಟ್ಟಿದ್ದಾರೆ. ಈಗಲೂ ಅದು ನಡೀತಾ ಇದೆ, ಅದು ಮೊದ್ಲಿಂದನೂ ಅದು ಬಂದ್ಬಿಟ್ಟಿದೆ ಅದು. ಸೊ ಜಮೀನ್ದಾರ ಆಗೋಗ್ಬಿಟ್ಟಂತ. ಸೊ ಅವುಗಳ ಉತ್ಪತ್ತಿಯಿಂದ ಹಣ ಸಂಪಾದಿಸಿ ವ್ಯಾಪಾರ ಉದ್ಯಮಗಳಿಗೆ ಕೂಡ ಕೈ ಹಾಕ್ಬಿಟ್ಟಂತೆ ಈ ಜೆಸ್ಯೂಟ್ಗಳು. ಸೊ ಅದು ಎಲ್ಲಕ್ಕಿಂತ ಅಚ್ಚರಿ ತರಿಸೋ ವಿಷಯ ಅಂತಂದ್ರೆ, ಯಾವ ರೀತಿಯಲ್ಲಿ ಸರ್ಕಾರ ತನ್ನ ಸೈನ್ಯಕ್ಕೆ ಸೈನಿಕರನ್ನು ಆಯ್ಕೆ ಮಾಡಿ ಭರ್ತಿ ಮಾಡಿಕೊಳ್ತಿದ್ರೋ ಅದೇ ರೀತಿ ಈ ಜೆಸ್ಯೂಟ್ರು ಕೂಡ ತಮ್ಮ ಪಡೆಗೆ, ತಮ್ಮ ಸಂಘಕ್ಕೆ ಪಾದ್ರಿಗಳನ್ನು, ಸನ್ಯಾಸಿಗಳನ್ನು ಆಯ್ಕೆ ಮಾಡ್ಕೊಳ್ತಿದ್ರಂತೆ. ಇದು ಬಹಳ ಆಶ್ಚರ್ಯ ಅಂದ್ರೆ ಆಶ್ಚರ್ಯ. ಲಿಸ್ಬನ್ ನಗರದಿಂದ ಅಲ್ಲಿ ಸರ್ಕಾರ ಗೋವಾಗ್ ಹೋಗಪ್ಪ, ಸೈನಿಕರು ಬೇಕು, ಸೈನಿಕರನ್ನೆಲ್ಲ ಅವರನ್ನ ರೆಕ್ರೂಟ್ ಮಾಡ್ಕೊಂಡು ಅವ್ರನ್ನೆಲ್ಲ ಹಡಗ್ನಲ್ಲಿ ಕಳಿಸ್ತಾ ಇರುವಾಗ ಅವ್ರು ಬಂದು ಇಳಿದು ಕೂಡ್ಲೇನೆ ಕಾಯ್ತಾ ಇರೋರಂತೆ ಜೆಸ್ಯೂಟ್ಸು. ಅವರೆಲ್ಲ ಅವರೆಲ್ಲ ನಿರ್ಗತಿ ನಿಗ್ಗ ಒಂಥರ ಬಡವರು, ಏನು ಕೈಲಿ ಕಾಸಿಲ್ದಿದ್ದು ಅಂತವ್ರನ್ನೇ ತಾನೇ ಸೈನಿಕ ಜಾಸ್ತಿ ಸೇರ್ಕೊಳ್ತಿದ್ದು, ಅಂತವ್ರನ್ನೇ ಸೆಲೆಕ್ಟ್ ಮಾಡ್ತಿದ್ರಲ್ಲ. ಸೊ ಅಂತವ್ರಿಗೆ ಅವರಿಗೆಲ್ಲ ಅಲ್ಲೇ ಸ್ವಲ್ಪ ಎಲ್ಲ ಟ್ರೈನಿಂಗ್ ಎಲ್ಲ ಕೊಟ್ಬಿಟ್ಟೆಲ್ಲ ಕಳ್ಸಿರ್ತಾರೆ. ಸೊ ಇವ್ರು ಕಾಯ್ತಾ ಇರ್ತಾರಂತೆ, ಶಿಪ್ಪಿಂದ ಇಳಿದು ಕೂಡಲೇ ಅವ್ರಿಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ನೋಡ ನೀನ್ ಸೈನಿಕ ಆಗಿ ನೀನ್ ಸೈನ್ಯದಲ್ಲಿ ಸೇರ್ಕೊಂಡು ಸಾಯೋ ಬದಲು ನಿನ್ ಎಲ್ಲಾ ಫೆಸಿಲಿಟೀಸ್ ನಾ ಕೊಡ್ತೀವಿ, ಬಾ ನಮ್ಮ ಮಠ ಸೇರ್ಬಿಡು, ನಿನ್ಗೆ ಏನು ಕೆಲಸ ಇಲ್ಲ, ಬೆಳಗಿನ ಸಾಯಂಕಾಲದವರೆಗೂ ಊಟ ಹಾಕ್ತೀವಿ, ತಿಂಡಿ ಕೊಡ್ತೀವಿ, ಎಲ್ಲ ಮಾಡ್ತೀವಿ, ನೀನ್ ಮಾಡ್ಬೇಕಾದ ಏನ್ ಕೆಲಸಪ್ಪ ಅಂದ್ರೆ ಕ್ರಿಸ್ತನ ಬಂಟಾಗಿ ನೀನು ಮತಾಂತರ ಮಾಡೋದಾಗ್ಲಿ, ಧರ್ಮೋಪದೇಶ ಮಾಡೋದಾಗ್ಲಿ, ಚರ್ಚ್ನಲ್ಲಿ ಒಂದು ಇದ್ಬಿಟ್ಟು ಇದ್ಬಿಡಿ, ಸನ್ಯಾಸಿಗಳಾಗ್ಬಿಡಿ ಅಂತ ಅದೊಂದು ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟಿದ್ದಾರೆ ನೋಡಿ. ಸಾವಿರದ ಆರ್ನೂರ ಮೂವತ್ತೆರಡರಲ್ಲಿ ಪೋರ್ಚುಗಲ್ನಿಂದ ಸೈನ್ಯಕ್ಕೆ ಭರ್ತಿಯಾದ ಸಾವಿರದ ಐನೂರು ಜನರಲ್ಲಿ ಕೇವಲ ಐನೂರು ಮಂದಿ ಸೈನಿಕರಾಗಿ ಉಳಿದರು. ಉಳಿದವರನ್ನು ಜೆಸ್ಯೂಟರು ಸನ್ಯಾಸಿಗಳನ್ನಾಗಿ ಮಾಡಿ ತಮ್ಮ ಮಠದಲ್ಲಿ ದಾಖಲಿಸಿಕೊಂಡಿದ್ದರು. ಹೊಟ್ಟೆ ತುಂಬಾ ಊಟ, ಯಾವ ಬಗೆಯ ಜೀವ ಬಗೆ ಭಯ ಇಲ್ಲದ ಧರ್ಮ ವಿಚಾರ ಮಾಡುವ ಕೆಲಸ ಯಾರಿಗ್ ತಾನೇ ಇಷ್ಟ ಆಗ್ತಾ ಇರ್ಲಿಲ್ಲ. ಕೊನೆಗೆ ಗೋವಾದಲ್ಲಿ ಜೆಸ್ಯೂಟ್ ಪಾದ್ರಿ ಸನ್ಯಾಸಿಗಳ ಸಂಖ್ಯೆ ಜಾಸ್ತಿ ಆಗಿ ಸರ್ಕಾರಕ್ಕೆ ತಲೆನೋವಾಗೋಗ್ಬಿಡ್ತಂತೆ. ಒಂದು ಹಳ್ಳಿಯಲ್ಲಿ ಐವತ್ತು ಜನ ಇರುವ ಸಂಖ್ಯೆಯಲ್ಲಿ ಐದು ಕಾನ್ವೆಂಟ್ಗಳಿದಂತೆ. ಬರೀ ಒಂದು ಐವತ್ತು ಐವತ್ತು ಜನ ಇರೋ ಒಂದು ಹಳ್ಳಿಲಿ ಅಲ್ಲಿ ಐದು ಕಾನ್ವೆಂಟ್ಗಳಂತೆ. ಈ ಒಂದು ಇನ್ನೊಂದು ಎಕ್ಸಾಂಪಲ್ ಕೊಡ್ತಾರೆ. ಪೋರ್ಚುಗಲ್ನಿಂದ ಗೋವಾಕ್ಕೆ ಹೊರಡುತ್ತಿದ್ದ ಹಡಗುಗಳಲ್ಲಿ ಎಂಟು ಹತ್ತು ವರ್ಷದ ಹುಡುಗ ನೂರಾರು ಬಾಲಕರನ್ನು ಕಳುಹಿಸಿಕೊಡಲಾಗುತ್ತಿತ್ತಂತೆ. ಈ ಬಾಲಕರನ್ನು ಗೋವಾದಲ್ಲಿ ಸನ್ಯಾಸಿಗಳನ್ನಾಗಿ ಮತ್ತು ಸೇವಕರನ್ನಾಗಿ ದುಡಿಸಿಕೊಳ್ಳುವ ಉದ್ದೇಶವಿತ್ತು. ಈ ಬಾಲಕರು ಅನಾಥರಾಗಿದ್ದು ಅಥವಾ ದೀನರಾಗಿ ಅತಿ ಬಡತನದಿಂದ ಬಳಲುತ್ತಿದ್ದರು ಅಂತ ಇತಿಹಾಸಕಾರ ಹೇಳ್ತಾರೆ. ಸೊ ಪೋರ್ಚುಗಲ್ ಸರ್ಕಾರ ಅಲ್ಲೇ ಪೋರ್ಚುಗಲ್ನಲ್ಲೇನೆ ಸ್ವತಃ ಹಣದ ಮುಗ್ಗಟ್ಟಿಂದ ಒದ್ದಾಡ್ತಿರುವಾಗ, ತನ್ನ ದೇಶ ಮತ್ತು ವಸಾಹತು ಪ್ರಾಂತ್ಯಗಳನ್ನು ಆಳಲು ಚಡಪಡಿಸುತ್ತಿರುವಾಗ ಈ ಜೆಸ್ಯೂಟರು ತಮ್ಮ ವ್ಯಾಪಾರ, ಜಮೀನು ಉತ್ಪತ್ತಿಗಳಿಂದ ಹಣ ಸಂಪಾದಿಸಿ ರಾಜ ಮಹಾರಾಜರಂತೆ ಜೀವನ ಸಾಗಿಸುವುದನ್ನು ಕಂಡು ಸರ್ಕಾರಕ್ಕೆ ತಡೆದಾಗಿತ್ತು. ಕೊನೆಗೆ ಮುಂದೆ ಇವರನ್ನ ಓಡಿಸ್ತಾರೆ. ಅದೊಬ್ಬ ಪ್ರೈಮ್ ಮಿನಿಸ್ಟರ್ ಪಾಂಬಲ್ ಅಂತ ಒಬ್ಬ ಬರ್ತಾನೆ, ಅವನಿಗಿದೆಲ್ಲ ಗೊತ್ತಾಗತ್ತೆ. ಅದು ಮುಂದೆ ಮುಂದೆ ಹೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಈಗ ಸದ್ಯಕ್ಕೆ ಇವರು ಯಾವ ತರ ಮತಾಂತರ ಮಾಡಿದ್ರು ಗೋವಾದಲ್ಲಿ ಅಂತಂದ್ರೆ ಬಹಳ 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 ಆಶ್ಚರ್ಯನೂ ತರ್ತದೆ, ವಿಷಾದನೂ ಆಗ್ತದೆ, ಒಂಥರ ಭಯಂಕರನೂ ಆಗಿದೆ ಅದು. ಎಕ್ಸಾಂಪಲ್ ಹೇಳ್ತಾ ಕೊಡೋದಾದ್ರೆ, ಒಂದು ಒಂದು ದಿನ ನಿಗದಿ ಮಾಡ್ಬಿಟ್ಟು ಇಂಥ ದಿನ ದೀಕ್ಷಾ ಸ್ಥಾನ ಕೊಡ್ತೀವಿ, ಬ್ಯಾಪ್ಟಿಸಮ್ ಅಂತ ಹೇಳ್ಬಿಟ್ಟು ಇಡೀ ಗೋವಾದಲ್ಲಿರೋ ಯಾರು ಸಿಗ್ತಾರೆ ಹಳ್ಳಿಯಲ್ಲಿ ಎಲ್ಲ ಹೋಗಿ ಬಲವಂತ ಅವ್ರನ್ನೆಲ್ಲ ಸೆರೆ ಹಿಡಿದು ನದಿಗಳಲ್ಲಿ ದೋಣಿಗಳಲ್ಲಿ ಎಲ್ಲ ಅವ್ರನ್ನೆಲ್ಲ ಕರ್ಕೊಂಡ್ಬಂದು ದಾರಿ ಬಹಳ ಬಲವಂತದಿಂದ ಎಲ್ಲರನ್ನು ಕರ್ಕೊಂಡ್ಬಂದು ಅವ್ರಿಗೆ ಒಂದೇ ದಿನದಲ್ಲಿ ಅವ್ರಿಗೆ ಮತಾಂತರ ಮಾಡಾಕ್ ಬಿಡ್ತಾರಂತ. ಅಂತದೊಂದು ಹದಿನಾರನೇ ಶತಮಾನದಲ್ಲಿ ಇಂಥದ್ದೊಂದು ಮಹಾ ಸಮಾರಂಭ ಗೋವಾದಲ್ಲಿ ರಾಚೋರ್ ಅಂತ ಒಂದು ಸ್ಥಳದಲ್ಲಿ ಒಂದೇ ದಿನದಲ್ಲಿ ಒಂದು ಸಾವಿರ ಹಿಂದೂಗಳ ಮತಾಂತರ ಮಾಡಲಾಯಿತು ಅಂತ ಇತಿಹಾಸ ಹೇಳ್ತಾರೆ. ಸೊ ಈಗ ನಾನು ಹೋಗಿದ್ದೆ, ಸಾಂದರ್ಭಿಕ ಹೇಳಿದ್ರೆ ಆ ಊರಿಗೆ ಹೋಗಿದ್ದೆ ನೋಡೋಣ ಅಂತ ಇದು ಗೊತ್ತಾದ್ಮೇಲೆ ಅಲ್ಲಿ ಇವತ್ತು ಕೂಡ ಆ ಹಳ್ಳಿಲಿ ಒಬ್ಬ ಹಿಂದೂನೂ ಇಲ್ಲ. ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ. ಸೊ ಆ ಅದು ಎಲ್ಲೆಲ್ಲಿಂದ ಕರ್ಕೊಂಡ್ಬಂದ್ರು ಅಂದ್ರೆ ಆ ವೆರ್ಣಾ, ಮಾರ್ಮಗೋವಾ, ಕೋರ್ಟಾಲಿಂ ಹಳ್ಳಿಗಳಿಂದ ನೂರಾರು ಹಿಂದೂಗಳನ್ನು ಬಲವಂತವಾಗಿ ಸೆರೆ ಹಿಡಿದು ನದಿಗಳಲ್ಲಿ, ದೋಣಿಗಳಲ್ಲಿ ಸಾಗಿಸಿ ಆ ಕರೆತಂದು ಮತಾಂತರಗೊಳಿಸಲಾಯಿತು ಅಂತ ಇತಿಹಾಸಕಾರ ಹೇಳ್ತಾರೆ. ಇದೊಂದು ಅಭೂತಪೂರ್ವವಾದ ಘಟನೆ ನಡೀತು ಅಂತ ಹೇಳ್ತಾರೆ. ಆ ಈಗ ಮತಾಂತರಕ್ಕೆ ಒಪ್ಲಿಲ್ಲ ಅಂತಂದ್ರೆ ಅವ್ರಿಗೆ ಹೇಳ್ತಿದ್ರು, ನೋಡಪ್ಪ ನಿನ್ನ ಮತಾಂತರ ಮಾಡ್ಲ ಊರ್ ಬಿಟ್ಟು ಹೋಗು ಅಷ್ಟೇ, ನೀನಿಲ್ಲ, ಒಕ್ಲೆ ಬಿಸ್ಬಿಡ್ತಿದ್ರು, ಹೊರಟು ಬಿಡು ಅಷ್ಟೇ, ನಿಂಗೆ ನೀನ್ ಗೋವಾದಲ್ಲಿ ಇರ್ಬೇಕಾ, ನಿನಗೆ ಜಮೀನೆಲ್ಲ ಇರೋ ಜಮೀನ್ ಇಟ್ಕೋ ಅಷ್ಟೇ, ಮಾಡ್ಬೋದು, ಎಲ್ಲ ಮಾಡ್ಬೋದು. ಆಗ್ಲಿಲ್ಲ ಗೋವಾ ಬಿಟ್ಟು ಹೊರಟು ಬಿಡು, ನೀ ಎಲ್ಲಿ ಬೇಕಾದ್ರೂ ಹೋಗು ಅಂತ ಅವನ್ನ ಕಳ್ಸ್ಬಿಡ್ತಾ ಇದ್ರಂತೆ. ವರ್ಷದ ಹೊರಗಡೆ ಹೋದಾಗ ಅವ್ರು ಎಲ್ಲಿ ಕೆಲಸ ಸಿಗಲ್ಲ, ಅವ್ರಿಗೆಲ್ಲ ನೆಲೆ ಸಿಗಲ್ಲ ಅಂದ್ರೆ ವಾಪಸ್ ಬಂದ್ರೆ ಆವಾಗ ನೀ ವಾಪಸ್ ಬಂದಿದ್ದಪ್ಪ ತಗೋ ನಿನ್ ಮತಾಂತರ ಮಾಡ್ತೀನಿ, ನಿನಗೆ ನೀನ್ ಬಿಟ್ಟೋಗಿದ್ದು ಸ್ಥಳ ಬೇಕಾ, ಮನೆ ಬೇಕಾ, ಅಥವಾ ಜಮೀನ್ ಬೇಕಾ, ನೀನ್ ಫಸ್ಟ್ ನಿನ್ ಕನ್ವರ್ಟ್ ಆಗ್ಬೇಕು, ನೀ ಮತಾಂತರ ಆದ್ರೆ ನಿಂಗೆಲ್ಲ ವಾಪಸ್ ಕೊಟ್ಬಿಡ್ತೀವಿ ಅಂತ ಹೇಳ್ತಾರೆ ಅಂತ. ಆ ತರ ಅವ್ರು ಕೆಲವರೆಲ್ಲ ವಾಪಸ್ ಅಂದ್ರೆ ವಿಧಿ ಇಲ್ಲದೆ ಮತಾಂತರಕ್ಕೆ ಒಳಗಾಗ್ಬೇಕಾಗ್ತತೆ. ಸಾವಿರದ ಐನೂರ ನಲವತ್ತರಲ್ಲಿ ಗೋವಾದ ಸಾಲ್ಸಟೆ ದ್ವೀಪಗಳಲ್ಲಿದ್ದ ನಲವತ್ತು ಸಾವಿರ ಜನಸಂಖ್ಯೆಯಲ್ಲಿ ಐದು ಸಾವಿರ ಕ್ರಿಶ್ಚಿಯನ್ ಇದ್ರಂತೆ. ಸಾವಿರದ ಐನೂರ ಅರವತ್ತರಲ್ಲಿ ಅದು ಇಪ್ಪತ್ತು ಸಾವಿರಕ್ಕೆ ಏರ್ಬಿಡ್ತು ಅಂತ ಹೇಳ್ತಾರೆ. ಸೊ ಈ ತರ ತುಂಬಾನೇ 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 ಮಾಡಾಕ್ಬಿಟ್ರು ಅವರು. ಆ ಅಲ್ಪಸಂಖ್ಯಾತರಾದ ಪೋರ್ಚುಗೀಸರು ತಮ್ಮ ಶಸ್ತ್ರ ಬಲದಿಂದ, ಕೆಚ್ಚಿನಿಂದ, ಯಾವ ರೀತಿಯ ಶಸ್ತ್ರಗಳ ಉಪಯೋಗ, ಆಸ್ತಿಪಾಸ್ತಿಗಳ ರಕ್ಷಣೆ, ಬಲವಾದ ಕೋಟೆ ಕೋ ಕೊತ್ತಲ ರಾ ಠಾಣೆಗಳಿಲ್ಲದೆ ನೆಮ್ಮದಿಯ ಜೀವನ ಸಾಗಿಸಿದ ಗೋವಾದ ಹಿಂದೂಗಳನ್ನು ಸುಲಭವಾಗಿ ಹೆದರಿಸಿ ಆಳಿದರು. ಸ್ಥಳೀಯ ಹಿಂದೂಗಳು ಈಗಾಗಲೇ ಬುದ್ಧ, ಜೈನ ಧರ್ಮಗಳ ಪ್ರಭಾವದಿಂದ ಶಾಂತಿ ಮಂತ್ರ ಜಪಿಸಿ ಅಹಿಂಸಾ ತತ್ವ ಪಾಲಿಸಿ ಯಾವ ತರಹದ ಶಸ್ತ್ರಾಸ್ತ್ರಗಳ ಉಪಯೋಗ ಮಾಡದೆ ಯಾವ ಪ್ರಾಣಿಗೂ ಹಿಂಸೆ ನೀಡದಂತೆ ಜೀವನ ಸಾಗಿಸಿದವರನ್ನು ಸುಲಭವಾಗಿ ಮಣಿಸಿ ಆಳುವಂತರಾದರು ಪೋರ್ಚುಗೀಸರು ಅಂತ ಇತಿಹಾಸ ಇತಿಹಾಸಕಾರರು ಹೇಳ್ತಾರೆ. ಅಲ್ಲಿ ತಮ್ಮ ಹುಟ್ಟೂರು, ಬದುಕಿದ ಊರು, ತಮ್ಮದೇ ನೆಲ, ತಮ್ಮದೇ ಜಮೀನು, ಮನೆ, ಮಠ ಅದನ್ನೆಲ್ಲಾನು ತೆಗೆದು ಆ ಕಲ್ಸ್ಬೇಕಾದ್ರೆ ಎಷ್ಟು ಕಷ್ಟ ಆಗ್ತಿತ್ತು, ಎಷ್ಟು ಅವರು ತ್ರಾಸಾಗಿದೆ, ಎಷ್ಟು ಒದ್ದಾಡಿದ್ದಾರೆ ಅಂದ್ರೆ ಹೇಳ್ಬೋದು, ಗೊತ್ತಾಗತ್ತೆ. ಆ ಈ ಕ್ರೂರ ನಡತೆ, ಪೋರ್ಚುಗೀಸ್ ಕ್ರೂರ ನಡತೆ ಗೋವಾದ ಭೂಮಾಲೀಕರನ್ನ ಕ್ರಿಸ್ತಮತಕ್ಕೆ ಅಪ್ಪಿಕೊಳ್ಳುವಂತೆ ಮಾಡಿ ತಮ್ಮ ಭೂಮಿಯನ್ನು ಉಳಿಸಿಕೊಳ್ಳುವಂತೆ ಮಾಡಿತು. ಕೊನೆಗೆ ಏನ್ ಮಾಡ್ತಾರೆ, ಕೊನೆಗೆ ಅಲ್ಲಿಯೇ ಈಗ ತುಂಬಾ ಭೂಮಿ ಇದ್ದವ್ರು ಏನ್ ಮಾಡ್ತಾರೆ, ಇಷ್ಟೆಲ್ಲಾ ಬಿಟ್ಕೊಂಡು ಹೋಗೋ ಬದಲು ಅತ್ಲಾಗ ಹಾಳಾಗಿ ಹೋಗ್ಲಪ್ಪ, ನಾನು ಕ್ರಿಸ್ತ ಆಗ್ಬಿಡ್ತೀನಿ ಅಂತ ಹೇಳಿ ಕೆಲವರೆಲ್ಲ ಕ್ರಿಸ್ಮಸ್ ಇದನ್ನ ಕ್ರಿಶ್ಚಿಯಾನಿಟಿನ ಕನ್ವರ್ಟ್ ಆಗೋಗ್ಬಿಡ್ತಾರಂತೆ.
ಹಿಂದೂಗಳಾಗ್ಲಿ ಅಥವಾ ಮತಾಂತರಗೊಂಡ ಕ್ರಿಶ್ಚಿಯನ್ರಾಗ್ಲಿ ಯಾವ ತರಹದ ಹಿಂದೂ ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ ಪದ್ಧತಿ ಮತ್ತು ವಿಧಿಯಾಚರಣೆ ಮಾಡಿಕೊಡುವುದು ಎಂದು ಜಾರಿಗೆ ತಂದ ಸಾವಿರದ ಏಳ್ನೂರ ಮೂವತ್ತಾರು ಕಾನೂನು ಗೋವಾದ ಪ್ರಜೆಗಳ ಜೀವನವನ್ನು ನರಕ ಸದೃಶನಾಗಿ ಮಾಡಿತು. ಒಂದು ಸ್ಥಳೀಯ ಜನಾಂಗದ ಧರ್ಮ, ನಡೆನುಡಿ, ಭಾಷೆ, ಸಂಸ್ಕೃತಿಯನ್ನು ನಾಶ ಮಾಡಿ ಯುರೋಪಿಯನ್ ಜೀವನ ಶೈಲಿ, ಭಾಷೆ, ಸಂಸ್ಕೃತಿ, ಧರ್ಮವನ್ನು ಬಲವಂತವಾಗಿ ಹೇರಿದವರ ಕಾರ್ಯ ಜೀಸಸ್, ಜೀಸಸ್ ಅಂದ್ರೆ ಯೇಸು ಕ್ರಿಸ್ತ, ಅವನು ಸಾರಿ ಅನುಸರಿಸಿ ಹುತಾತ್ಮತೆ ಗಳಿಸಿದ ರೀತಿಯಲ್ಲಾಗಿರದೆ ಪೈಶಾಚಿಕ ಕಾರ್ಯಗಳಾಗಿದ್ದವು. ಜೀಸಸ್ ಬೋಧಿಸಿದ ದೈನ್ಯತೆ, ಕರುಣೆ ಮತ್ತು ಬಡವರ ಸೇವೆ ಎಲ್ಲವನ್ನೂ ಗಾಳಿಗೆ ತೂರಿ ಕ್ರೂರತೆ, ಕಠಿಣ ನಡತೆ, ದ್ವೇಷಾಸೂಯ, ದುಷ್ಟತನ, ಕಳ್ಳತನ, ಮೋಸ, ಕುತಂತ್ರ ಎಲ್ಲಕ್ಕಿಂತಲೂ ಮಿಗಿಲಾಗಿ ಶಿಕ್ಷೆಯ ರೂಪದಲ್ಲಿ ನರಹತ್ಯೆ ಜರುಗಿಸಿದ್ದು ಅತ್ಯಂತ ಅನಾಗರಿಕ, ಅಮಾನವೀಯ ಹಾಗೂ ಅನೈತಿಕ ನಡತೆಗಳಲ್ಲಾಗಿದ್ದವು ಅಂತ ಇತಿಹಾಸಕಾರರು ಹೇಳಿದ್ದಾರೆ. ಸೊ ಬಲವಂತದ ಮತಾಂತರ ಕೂಡದು, ಅದು ಅನೈಕ್ಯತೆ, ಅಧರ್ಮ, ದೈವದೂಷಣೆ, ಅನಾಗರಿಕ ಕಾರ್ಯ ಎಂದು ಕೆಥೋಲಿಕ್ ತತ್ವಜ್ಞಾನಿ ಫ್ರಾನ್ಸಿಸ್ ಸುವಾರೆಜ್ ಅಂತ ಸಾವಿರದ ಐನೂರ ನಲವತ್ತೆಂಟು ಮತ್ತು ಸಾವಿರದ ಆರ್ನೂರ ಹದಿನೇಳು ಅವನು ಸಾರಿದಾನೆ. ಅವನ್ ಸಾರದ ಅವನೇ ಸಾರಿದ ಮೇಲೆ ಎಷ್ಟು ಬೇಜಾರಾಗಿರ್ಬೇಡ ಅಂತ ಗೊತ್ತಾಗ್ತದೆ ಇದು. ಸೊ ಈ ಒಬ್ಬ ತತ್ವಜ್ಞಾನಿ, ಈ ತತ್ವಜ್ಞಾನಿ ಯಾವ ತರ ಹೇಳಿದಾನೆ ಅಂದ್ರೆ, ಸೈನ್ಯ ಪಡೆಯೊಂದಿಗೆ ಕ್ರಿಸ್ತ ಬೋಧಕರನ್ನು ಮತ್ತು ಧರ್ಮಾಧಿಕಾರಿಗಳನ್ನು ಕಳಿಸುವುದು ಅಧರ್ಮ ಮತ್ತು ಅನೈ ಅನೈಕ್ಯತೆ ಆಗುತ್ತದೆ. ಆ ಯಾಕೆಂದ್ರೆ ಸೈನ್ಯಾಚರಣೆಯಿಂದ ಆಕ್ರಮಣಗೊಂಡ ಪರರಾಷ್ಟ್ರಗಳ ಪ್ರಜೆಗಳನ್ನು ಆಳುವುದರೊಂದಿಗೆ ಅವರ ಮೇಲೆ ಕ್ರಿಶ್ಚಿಯನ್ ಧರ್ಮವನ್ನು ಬಲವಂತವಾಗಿ ಹೇರುವುದು ಅಪರಾಧವಾಗುತ್ತದೆ, ಅದೊಂದು ಅಧರ್ಮೀಯ ಕಾರ್ಯವಾಗುತ್ತದೆ ಎಂದು ಸಾರಿದ. ಯುದ್ಧದಲ್ಲಿ ಜಯಿಸಿದ ಕ್ರಿಶ್ಚಿಯನ್ ಪಡೆಗಳು ಹೋರಾಡಿ ಸೋತ ಪರಧರ್ಮೀಯರ ಮೇಲೆ ತಮ್ಮ ಮತವನ್ನು ಬಲವಂತವಾಗಿ ಹೇರಿದ್ದ ಪೋರ್ಚುಗೀಸರ ಕಾರ್ಯ ಮುಸ್ಲಿಂ ಆಕ್ರಮಣಕಾರರು ಮತ್ತು ಉತ್ತರ ಭಾರತ ವಿವಿಧ ಪ್ರಾಂತಗಳಲ್ಲಿ ಸ್ಥಳೀಯ ಹಿಂದೂಗಳ ವಿರುದ್ಧ ಯುದ್ಧ ಜರುಗಿಸಿ ಸೋತ ಹಿಂದೂಗಳನ್ನು ಬಲವಂತವಾಗಿ ಮತಾಂತರಗೊಳಿಸಿದ್ದನ್ನು ಇತಿಹಾಸದ ಪುಟಗಳಲ್ಲಿ ಕಾಣುತ್ತೇವೆ. ಪಂಜಾಬ್, ಬಿಹಾರ್, ಬಂಗಾಳ ಮತ್ತು ದಕ್ಷಿಣ ಹೈದರಾಬಾದ್ ಮುಂತಾದ ಪ್ರಾಂತ್ಯಗಳಲ್ಲಿ ಮುಸ್ಲಿಮರ ಸಂಖ್ಯೆ ಅಧಿಕದಲ್ಲಿರುವುದು ಮುಸ್ಲಿಮರು ಸಾಧಿಸಿದ ಗೆಲುವು ಮತ್ತು ಬಲವಂತದ ಮತಾಂತರ ಕಾರ್ಯಗಳಾಗಿದ್ದವು. ಸ್ವಪೇಕ್ಷೆ, ಮುಸ್ಲಿಂ ಸ್ತ್ರೀಯರೊಂದಿಗೆ ಲಗ್ನ, ಆಸ್ತಿ, ಪದವಿಗಳ ಆಸೆ ಇತ್ಯಾದಿಗಳಿಂದ ಹಿಂದೂಗಳು ಮತಾಂತರಗೊಂಡಿರುವ ಉದಾಹರಣೆಗಿದ್ದರೂ ಬಲವಂತದ ಮತಾವರಣ ಮತಾಂತರ ಮತ್ತು ಅಧಿಕ ಸಂಖ್ಯೆಯಲ್ಲಿ ಕಾಣಬರುತ್ತದೆ. ಸೊ ಇಲ್ಲಿಗೆ ಹೇಗೆ ಅವ್ರು ಆಳಿದ್ರು, ಯಾವ ತರ ಮತಾಂತರ ಮಾಡಿದ್ರು ಪೋರ್ಚುಗೀಸರು, ಅದನ್ನ ಹೇಗೆ ಪಾಪ ಕಷ್ಟದಿಂದ ಸಹಿಸ್ಕೊಂಡ್ರು. ಹೊರಗಡೆ ಹೋಗಿ ಬೇಡಪ್ಪ ಮತಾಂತರ, ನಾವು ಹೊರಗಡೆ ಹೋಗ್ತಂದ್ರು ಕೂಡ ಅಲ್ಲಿ ನಿರ್ ನಿರ್ಗತಿಯಾಗಿ ಬಾಳಕ್ಕಾಗದೆ ತಿರ್ಗಾ ವಾಪಸ್ ಬಂದಾಗ ನಿಮ್ ಭೂಮಿಯೆಲ್ಲ ವಾಪಸ್ ಕೊಡ್ತೇವೆ, ಮತ್ತೆ ನೀವು ತಿರ್ಗಾ ಇದು ಕ್ರಿಶ್ಚಿಯನ್ ಆಗ್ಬೇಕು ಅಂತ ಹೇಳಿ ಒಂದು ಅವ್ರನ್ನ ಬಲವಂತ ಮಾಡಿದ್ದು, ಇದೆಲ್ಲ ನಿಮ್ಗೆ ವರ್ಣಿಸಿದ್ದೀನಿ. ಇನ್ನು ಮುಂದೆ ತುಂಬಾ ಇದೆ ವಿಷಯ ಮಾತಾಡೋದಾದ್ರೆ. ಸೊ ಇಲ್ಲಿವರೆಗೂ ತಾವು ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ನಾನು ನಮಸ್ಕಾರ ಹೇಳ್ತೀನಿ, ಧನ್ಯವಾದಗಳು.